ನಮ್ಮ ಈ ಏರಿಯಾದಲ್ಲಿ ಕಾಫಿ, ಏಲಕ್ಕಿ, ಮೆಣಸು, ತಾಳೆ.
ಉಪಯೋಗ ಆದ್ರೆ ನಮ್ಮ ರೈತರುಗಳು ಶ್ರೀಮಂತರಾಗ್ಬೇಕಾದ್ರೆ ನನ್ನದು ಒಂದು ಪುಟ್ಟ ಕನಸು, ದೊಡ್ಡ ಕನಸು ಕೂಡ ಹಾಗೆ ಪುಟ್ಟ ಕನಸು ಕೂಡ ಸ್ನೇಹಿತರೆ. ಸೊ ನನ್ನ ಉದ್ದೇಶ ಇಷ್ಟೇ, ರೈತರು ಬೆಳಿಬೇಕು, ಅವ್ರಿಗೆ ನಾನು ಸಪೋರ್ಟ್ ಮಾಡಬೇಕು ಅನ್ನೋದೇ ಒಂದು ನನ್ನ ಅದೊಂದು ಆಸೆ ಸರ್. ಅಂದ್ರೆ ಏನ್ ಪ್ರಾಫಿಟ್ ಬರ್ಬೋದು, ಯಾವ ಗದ್ದೆಲ್ ಬೆಳೆದ್ರೆ ಏನ್ ಪ್ರಾಫಿಟ್ ಸಿಗುತ್ತೆ ಅವ್ರಿಗೆ?
ಗದ್ದೆಯಲ್ಲಿ ಇದು ಪ್ರಾಬ್ಲಮ್ ಈಗ. ಆನೆಗಳು, ಕಪಿಗಳು, ಹಂದಿಗಳು, ಆನೆಗಳು ಬಂದು ಫುಲ್ಲು ಏನು ಇಲ್ದಂಗ್ ಮಾಡಕ್ ಹೋಗ್ತವೆ. ಹಂಗಾಗಿ ತುಂಬಾ ಲಾಸ್ ಆಗದವರು ಇದಾರೆ ಈಗ ನಮ್ಮ ರೈತರುಗಳಲ್ಲಿ.
ಸರ್ ಹೇಳಿ, ಇದ್ರದ್ದು ಬಗ್ಗೆ, ಈ ಮಿಷಿನ್ ಬಗ್ಗೆ ಹೇಳಿ. ಇದು ಯಾವ
ಇದು ಪಲ್ಪರು. Coffee ಹಣ್ಣನ್ನು ತಂದು ಬೇಳೆ ಮಾಡೋ ಅಂಥದ್ದು. ಬೇಳೆ ಯಾಕೆ ಮಾಡ್ತೀವಿ ಅಂದರೆ ನಮಗೆ ಒಣಗ್ಸೋಕ್ಕೆ ಸುಲಭ. ಒಂದು 3.5-4 ದಿವಸದಲ್ಲಿ ಒಣಗುತ್ತೆ. ಇಲ್ಲ ಅದನ್ನು ಹಣ್ಣನ್ನೇ ಒಣಗಿಸ್ಬೇಕು ಅಂದರೆ 20 ದಿವಸ ಬೇಕು. ಆಮೇಲೆ ಜಾಗ ತುಂಬ ಬೇಕು, ಕಣ ಬೇಕು. ಹಾಗಾಗಿ ಏನು ಮಾಡ್ತೀವಿ, ಇದನ್ನು ಬೇಳೆ ಮಾಡೋದ್ರಿಂದ ಜಲ್ದಿ ಜಲ್ದಿ ಒಣಗಿಸ್ಬೋದು. ಚೆನ್ನಾಗಿ ಇರುತ್ತೆ ಇದು, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಪಲ್ಪರ್ ಮಾಡ್ತೀವಿ ಬೇಳೆನ.
ಆಮೇಲೆ ಅಲ್ಲಿಂದ ಎಷ್ಟು ಸರ್ ಇವತ್ತಿನ ಕಾಫಿ ರೇಟ್ ಏನಿದೆ?
ಕಾಫಿ ರೇಟು ಅರಾಬಿಕಕ್ಕೆ 27,000 ಇದೆ.
ಕಾಣ್ತಾ ಇದೆ ನಾನು ನೋಡಿ.
27,000 ಇದೆ 50 kg ಬ್ಯಾಗಿಗೆ. ಚೆರಿಗೆ 14,000 ಇದೆ. ಚೆರಿ ಅಂದರೆ ಉಂಡೆ ಬರುತ್ತಲ್ಲ ಅದು.
ಚೆರಿ ಅಂದ್ರೆ ರೌಂಡ್
ರೌಂಡು. ಅದು ಹಣ್ಣನ್ನು ಒಣಗಿಸ್ತೀವಲ್ಲ ಅದು. ಅದಕ್ಕೆ 14,000 ಇದೆ. ರೋಬಸ್ಟಕ್ಕೆ ಅದು ಓಟಿ. ಓಟಿ ಅಂದರೆ ನೀವು ಅರ್ಧ kg coffee ಉಂಡೆ ತಗೊಂಡು ಅದನ್ನು ಬೇಳೆ ಮಾಡಿದಾಗ ಅರ್ಧ kgಗೆ 250 ಗ್ರಾಮ್ ಬಂದರೆ 25 ಓಟಿ ಇದೆ ಅಂತ. 260 ಗ್ರಾಮ್ ಬಂದರೆ 26, 270 ಬಂದರೆ 27, 280 ಬಂದರೆ 28, 300 ತನಕ ಬರುತ್ತೆ. ಓಟಿಗೆ 500 ಚಿಲ್ಲರೆ ಅರಬಿಕಕ್ಕೆ ಒಂದು ಓಟಿಗೆ.
ಒಂದು ಓಟಿಗೆ.
ರೋಬಸ್ಟಕ್ಕೆ 370, 380 ಇದೆ ಈಗ. ಸ್ವಲ್ಪ ರೇಟ್ ಡೌನ್ ಆಗಿದೆ ಕಳೆದ ಸರಿಗಿಂತ. ಈಗ ಅಪ್ ಆಗ್ತಾ ಇದೆ, ಡೌನ್ ಆಗ್ತಾ ಇದೆ.
ಅಂದ್ರೆ ಕಳೆದ ಸರಿ ಸ್ವಲ್ಪ ಪ್ರಾಫಿಟ್ ತಂದ್ಕೊಟ್ಟಿತ್ತು ರೋಬಸ್ಟಾ ಮತ್ತೆ ಅರೇಬಿಕಾಗ ಅನ್ಸುತ್ತೆ.
ಅಲ್ಲಲ್ಲ, ನಾವು ಬದುಕಿಂದಿರೋದೇ ಹಂಗಾಗಿ. ಈಗ ಯಾವುದೇ ತಗೊಳ್ಳಿ, 10 ವರ್ಷಕ್ಕೊಂದ್ಸಲಿ ಕಾಲಚಕ್ರ. 10 ವರ್ಷ ಲಾಸ್ ಆಗಿದ್ದ ಭೂಮಿ ಒಂದೇ ವರ್ಷ ಕೊಡುತ್ತೆ. 10 ವರ್ಷಕ್ಕೆ ಯಾವುದೇ ತಗೊಳ್ಳಿ, ಎಲ್ಲದು ಬಿಸ್ನೆಸ್ ಅಷ್ಟೇ. 10 ವರ್ಷ ಲಾಸ್ ಆಗಿರ್ತಾನೆ, 10-11ನೇ ವರ್ಷಕ್ಕೆ ಅದನ್ನು ವಾಪಸ್ ಎಲ್ಲ ಕೊಡುತ್ತೆ. ಮನ್ಸಂದ ಇದೆ ಆ ಥರ ಭೂಮಿದಾಗ್ಲಿ ಎಲ್ಲ.
Coffee ಬಿಟ್ಟು ಬೇರೆ ಏನು ರೈತರಿಗೆ ಬೆಳಿಬೋದು ನಿಮ್ಮ
ನಮ್ಮ ಈ ಏರಿಯಾದಲ್ಲಿ ಕಾಫಿ, ಏಲಕ್ಕಿ, ಮೆಣಸು, ತಾಳೆ.
ತಾಳೆ.
ಈಗೀಗ ತಾಳೆ. ಯಾಕೆ ತಾಳೆ ಅಂದ್ರೆ ಈಗ ಗದ್ದೆ ಮಾಡೋರು ಯಾರು ಇಲ್ಲ, ಗದ್ದೆ ಎಲ್ಲ ಹಾಳ್ ಬಿಡ್ತಾ ಇದಾರೆ. ಹಾಗಾಗಿ ಏನ್ ಮಾಡ್ತಾರೆ, ಈಗ ತಾಳೆ ಗಿಡ ಹಾಕ್ತಿವಿ. ತಾಳೆ ಗಿಡ ಹಾಕಿದಾಗ ಅದರಲ್ಲಿ ಸುಮ್ಮನೆ ಬರ್ತಾ ಇರುತ್ತೆ ಅದು, ಅದ್ರೊಳಗೆ ದನನು ಮೇಯ್ಸ್ಕೊಂಬೋದು, ಬರ್ತಾ ಇರುತ್ತೆ. ಅದನ್ನ ಅದು ಪಾಮ್ ಆಯಿಲಿಗೆ ಹೋಗುತ್ತೆ.
ಅದಲ್ಲೇ ಇಳಿಯುತ್ತೆ.
ಹಾಗಾಗಿ ಈಗ ಗದ್ದೆ
ಸ್ನೇಹಿತರೆ, ಈಗ ತಾಳೆ ಗಿಡದ ಹತ್ರನೂ ಹೋಗ್ತೀವಿ, ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೀನಿ. ಎಲ್ಲರೂ ಉಪಯುಕ್ತ ಆದ್ರೆ ನಮ್ಮ ರೈತರುಗಳು ಶ್ರೀಮಂತರಾಗ್ಬೇಕಾದ್ರೆ ನನ್ನದು ಒಂದು ಪುಟ್ಟ ಕನಸು, ದೊಡ್ಡ ಕನಸು ಕೂಡ ಹಾಗೆ ಪುಟ್ಟ ಕನಸು ಕೂಡ ಸ್ನೇಹಿತರೆ. ಸೊ ನನ್ನ ಉದ್ದೇಶ ಇಷ್ಟೇ, ರೈತರು ಬೆಳಿಬೇಕು, ಅವ್ರಿಗೆ ನಾನು ಸಪೋರ್ಟ್ ಮಾಡಬೇಕು ಅನ್ನೋದೇ ಒಂದು ನನ್ನ ಅದೊಂದು ಆಸೆ ಸರ್.
ಅದೇ ಈಗ ಏನಾಗುತ್ತೆ ಅಂದ್ರೆ, ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಈಗೆಲ್ಲ ಬಂದು ರೈತರುಗಳನ್ನ ಈಗ ನೋಡಿ ಈ ತರ ಎಲ್ಲರಿಗೂ ತಿಳಿಸೋದ್ರಿಂದ ಒಂದ್ ಸ್ವಲ್ಪ ಎಲ್ಲ ಜಾಗೃತಿ ಆಗ್ತಾರೆ.
ಹೌದು ಅಂದ್ರೆ ಈಗ ಕೆಲವ್ರು ಕಾಫಿ ತೋಟ ಮಾಡಿರ್ತಾರೆ, ಖಾಲಿ ಗದ್ದೆ ಇರುತ್ತೆ. ಸೊ ಈ ಖಾಲಿ ಗದ್ದೆ ಇದ್ದಾಗ ಅಕಸ್ಮಾತ್ ಅವ್ರು ಏನೂ ಬೆಳಿತಾರಲ್ಲ, ಅಂತವ್ರಿಗೆ ಏನ್ ಸಜೆಸ್ಟ್ ಮಾಡ್ತೀರಾ? ಅಂದ್ರೆ ಲೈಕ್ ಏನ್ ಬೆಳೆದ್ರೆ ಏನ್ ಪ್ರಾಫಿಟ್ ಬರ್ಬೋದು, ಯಾವ ಗದ್ದೆಲ್ ಬೆಳೆದ್ರೆ ಏನ್ ಪ್ರಾಫಿಟ್ ಸಿಗುತ್ತೆ ಅವ್ರಿಗೆ?
ಗದ್ದೆಯಲ್ಲಿ ತೋಟನೂ ಮಾಡ್ಬೋದು, ಅಡಿಕೆ, ಕಾಫಿ.
ಯಾವ ಗದ್ದೆ ಆಗಿರ್ಬೇಕದು?
ಮಕ್ಕಿ ಗದ್ದೆಯಲ್ಲಿ ತುಂಬಾ ಚೆನ್ನಾಗ್ ಬರುತ್ತೆ. ತುಂಬಾ ತಗ್ಗಿನ ಗದ್ದೆಲಿ ಮಳೆ ನೀರ್ ನಿಲ್ಲ ಅಂತ ಜಾಗದಲ್ಲಿ ಒಂದ್ ಸ್ವಲ್ಪ ಕಷ್ಟ. ಅಂತ ಜಾಗದಲ್ಲೂ ಈಗ ಹೊಳೆಗಳೇನಾದ್ರು ಡೌನ್ ಇದ್ರೆ ಮಾಡ್ಬೋದು, ಚೆನ್ನಾಗ್ ಮಾಡ್ಬೋದು. ಗದ್ದೆಲೂ ತುಂಬಾ ಚೆನ್ನಾಗ್ ಬರುತ್ತೆ ತೋಟ.
ಸೊ ಅದ್ರಲ್ಲಿ ಕಾಫಿ ಗಿಡ ಅಡಿಕೆನೂ ಮಾಡ್ಬೋದು.
ನಿಮಗೆ
ಈಗ ಏನು ಅಡಿಕೆ ಬಗ್ಗೆ ಎಲ್ಲ ತುಂಬಾ ಗೌರ್ಮೆಂಟ್ ಏನೋ ಇದು ಬರ್ತಿದೆ ಅಂತ ಹೇಳ್ತಾರೆ, ಮಾಡಬಾರ್ದು ಅಂತ ಏನೋ
ಅಲ್ಲ ಬರ್ತಲೇ ಇದೆ ಅದು.
ಮುಂದೆ ಏನಾದ್ರು ನಷ್ಟ ಆಗ್ಬೋದಾ ರೈತರುಗಳಿಗೆ ಏನಾದ್ರು ಅದು ಹಾಕಿದ್ರೆ?
ಅಲ್ಲ ಈಗ ನಾವು ಅಲ್ಲ ಈಗ ಏನಾಗುತ್ತೆ ಅಂದ್ರೆ ನಮ್ಮ ಈ ಮಲೆನಾಡು ಏರಿಯಾದಲ್ಲಿ ಗದ್ದೇನಂತ ಒಂದ್ ಏನು ನಮ್ಮ ಅಂತ ಪ್ರಾಫಿಟ್ ತಗೊಬರಲ್ಲ.
ಏನಾದ್ರು ಗೊತ್ತಿದ್ಯಾ ಅದ್ರ ಬಗ್ಗೆ?
ಈಗ ಈಗ ಬಯಲ್ಸೀಮೆ ಕಡೆ ಆ ಕಡೆ ಚಾನಲ್ ಬೈಲೆಲ್ಲ ಅಲ್ಲಿ ತುಂಬಾ ಚೆನ್ನಾಗಿ ಭತ್ತ ಆಗುತ್ತೆ. ಹಂಗಾಗಿ ಅದನ್ನ ಬೇಕಾದ್ರೆ ಏನಾದ್ರು ಮಾಡ್ಬೋದು ಸರ್ಕಾರ. ಇಲ್ಲಿ ಮಲೆನಾಡು ಏರಿಯಾದಲ್ಲಿ ಎಲ್ಲೆಲ್ಲೋ ಮೂಲೆಯಲ್ಲಿ ಇದ್ರಲ್ಲೆಲ್ಲ ಗದ್ದೆಗಳಿರ್ತವೆ. ಹಾಗಾಗಿ ಎಲ್ಲ ಪ್ರಾಣಿಗಳದ್ದು ಪ್ರಾಬ್ಲಮ್ ಈಗ, ಆನೆಗಳು, ಕಪಿಗಳು, ಹಂದಿಗಳು ಇಲ್ಲಿ ಜೀವನ ಮಾಡಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಹಳ್ಳಿ ಕಡೆ ಈ ಪ್ರಾಣಿಗಳಿಂದ. ಹಂಗಾಗಿ ಗದ್ದೆ ತುಂಬಾ ಕಷ್ಟ. ತೋಟ ಮಾಡ್ಕೊಂಡ್ರೆ ಹೆಂಗೋ ಇದು ಮಾಡ್ಕೋಬಹುದು. ಗದ್ದೆ ಮಾಡಿದಾಗ ಒಂದ್ಸಲಿ ಕುಯ್ಲಿಗೆ ಬಂದಾಗ ಆನೆಗಳು ಬಂದು ಫುಲ್ಲು ಏನು ಇಲ್ದಂಗೆ ಮಾಡಕ್ ಹೋಗ್ತವೆ. ಹಂಗಾಗಿ ತುಂಬಾ ಲಾಸ್ ಆಗದವರು ಇದಾರೆ ಈಗ ನಮ್ಮ ರೈತರುಗಳಲ್ಲಿ. ಒಂದು 50% ಗದ್ದೆ ಮಾಡ್ತಾ ಇದ್ರು, ಆನೆಗಳಿಂದ ನಮ್ಮ ಕಡೆ ಈಗ ಗದ್ದೆ ಎಲ್ಲ ನಿಲ್ಸ್ಬಿಟ್ಟಿದೀವಿ ಆನೆಗಳಿಂದ.
ಓಕೆ ಓಕೆ.
ಹಾಗಾಗಿ ಕಾಫಿ ತೋಟ ಮಾಡೋದ್ರಿಂದ ಅಡಿಕೆ ತುಂಬಾ ಚೆನ್ನಾಗ್ ಬರುತ್ತೆ ನಮ್ಮ ಮಲೆನಾಡು ಇದ್ರಲ್ಲಿ.
ಮಲೆನಾಡಿದಲ್ಲಿ ಮತ್ತೆ
ಸಕಲೇಶ್ಪುರ ಏರಿಯಾದಲ್ಲಿ ಅಡಿಕೆ ಫೇಮಸ್.
ಮತ್ತೆ ಬ್ಯಾಗ್ ಮಾಡಿ ಆಂಟಿ.
ಅಲ್ಲ ಸುಮ್ಮನೆ ಸ್ಟಾರ್ಟ್ ಮಾಡ್ತೀನಿ, ಹೆಂಗಾಗುತ್ತೆ ನೋಡಿ ಇದು ಸ್ಟಾರ್ಟ್.
ಸ್ಟಾರ್ಟ್ ಮಾಡ್ತೀರಾ?
ಇಲ್ಲಿ ಬರುತ್ತಾ? ಇಲ್ಲಿ ಬರುತ್ತೆ.
ಸಿಪ್ಪೆ ಸಿಪ್ಪೆ ಹೋಗೋದು ವೇಸ್ಟ್.
ಇದೇನ್ ಇದು? ಏನ್ ಇದು? ಸುಮ್ಮನೆ
ಹಣ್ಣು ಬರೋದು.
ಎಲ್ಲಿ ಬರುತ್ತೆ?
ಬರುತ್ತೆ ಅಲ್ಲಿ ಮೇಲಿಂದ ನಡಿ.
ಹಣ್ಣು ಬರುತ್ತಾ ಇದು?
ಹಣ್ಣು ಆ ತೊಟ್ಟಿಗೆ ಹಾಕ್ತೀವಿ.
ಯಾವ್ದಿದಾ?
ಹ್ಞೂ.
ಸೊ ಈ ತೊಟ್ಟಿಗೆ ಹಾಕ್ತಾರೆ ಇದೆ.
ಹಾಂ, ಇಲ್ಲೇ ಹಣ್ಣು ಇಲ್ಲಿಗೆ ಹಾಕೋದು.
ಟ್ಯಾಂಕ್ ಒಳಗಡೆ.
ಇಲ್ಲಿ ಹಣ್ಣು ಇದೆಯಲ್ಲ
ಈ ಥರ. ಓ, ಇಲ್ಲಿದೆಯಲ್ಲ.
ಹ್ಞೂ.
ಸೊ
ಇಲ್ಲಿಂದ ಬರುತ್ತೆ.
ಸೊ ಹಿಂಗೆ ಬಂದು ಇಲ್ಲಿ ಒಳಗಡೆ ಪೈಪಲ್ಲಿಂದ ಹಿಂಗೆ ಮುಂದೆ
ಇಲ್ಲಿಗೆ ಬರುತ್ತೆ. ಅಲ್ಲಿ ಹೋಗುತ್ತೆ. ಅಲ್ಲಿ ಬೇಳೆ ಆಗಿ
ಸೊ ಅಲ್ಲಿ ಡಿವೈಡ್ ಆಗುತ್ತೆ.
ಡಿವೈಡ್ ಆಗುತ್ತೆ.
ಸ್ನೇಹಿತರೆ, ನೋಡಿದ್ರಲ್ಲ ಹೇಗೆ ಪಲ್ಪರ್ ಪ್ರೋಸೆಸ್ ಆಗುತ್ತೆ ಅಂತ ಹೇಳಿ. ಇನ್ನಷ್ಟು ಮಾಹಿತಿಗಳನ್ನ ನಿಮಗೆ ಕೊಡ್ತೀನಿ. ಬನ್ನಿ, ಈಗ ತಾಳೆ ಗಿಡದ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ನೋಡೋಣ ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ಅಷ್ಟು ನಾನು ಕಲೆಕ್ಟ್ ಮಾಡಿ ನಿಮ್ಗೆ ವಿಷಯ ತಿಳಿಸ್ಕೊಡ್ತೀನಿ. ಬನ್ನಿ friends, come on, love you all. ಮತ್ತು ನೆಕ್ಸ್ಟ್.